ಈ ಪೂಜಾಗ ಆಗ ಹೇಳಿ ನೋಡ, ಕೆಲಸ ಮುಗ್ದಿಂದ ಮನೆ ಕಡೆ ಬಾ ಅಂತ ಹೇಳಿ. ಏ ಇನ್ನಾದ್ರೂ ಬಂದಿಲ್ಲ. ಏ ಅದೇನ್ ಮಾಡಕತ್ತಾಳ ಏನ? ನನಗರ ಮಾತಾಡ್ಲಿಕ್ಕಂದ್ರ ಕುಂದ್ರಕ ಆಗುದಿಲ್ಲ. ಹ್ಮ್ ಅಲ್ಲ ಅಲ್ಲಿ ಬರಕತ್ತಾಗ ಕೈತಾ ಅಲ್ಲ ಆಕಿ. ಅಯ್ಯ ಆಕಿನಾರ ಮಾತಾಡ್ಸಿದ್ರ ಆಯ್ತಡಿ, ಈ ಪೂಜಾ ಬರುತ್ತಾನ, ಟೈಮ್ ಪಾಸ್ ಆಕೈತಂದಿಟ್ಟೆ. ಏ ಕೈತಾ, ಕೈತಾ ಬಾರ. ಏನ ಗೀತಾ ಕಟ್ಟಿ ಕುಂತಿಯಲ್ಲ, ಆಯ್ತೇನ ಕೆಲಸ? ಎಷ್ಟ್ ಜಲ್ದಿ ಮಾಡಿ? ಹ್ಮ್ ಆಯ್ತ್ ನೋಡ ಕೈತಾ ಕೆಲಸ. ಹ್ಮ್ ನೀ ಏನ ಈ ಕಡೆ ಹೊಂಟಿ? ಯಾಕ ಮುಖ ಯಾಕೆ ಹಂಗ್ಯಾಕ್ ಮಾಡಿ? ಅಯ್ಯ ಏನಿಲ್ಲ, ಇರ್ತಾವಲ್ಲ ಮನ್ಯಾಗೇನು ಗದ್ಲ. ಹ್ಮ್ ಅದ ಟೆನ್ಷನ್, ಮತ್ತೇನಿಲ್ಲ. ಅಯ್ಯ ಕವಿತಾ ಏನಾಯ್ತ ಹೇಳ. ಏ ಯಾರ್ ಮುಂದಾರ ಹೇಳ್ದಂಗ ಮಾಡಕತ್ತಿಯಲ್ಲ. ಏ ನನ್ನ ಮುಂದೆ ನಾನು ನಿನ್ನ ಗೆಳತಿನೇ ಇದೀನಿ, ಹೇಳ ಏನಾಯ್ತ? ಅಯ್ಯ ಅದೇನಿಲ್ಲ ಗೀತಾ, ಒಂದ್ ಹತ್ತು ಸಾವಿರ ರೂಪಾಯಿ ಬೇಕಾಗಿದ್ದು. ಹ್ಮ್ ಅದಾವೆ ನಿನ್ ಬಲೇಕ ಕೊಡ್ತೀಯನ? ಏ ಇಲ್ಲವ ಕೈತಕ, ಏ ನನ್ ಕಡೆ ಎಲ್ಲಿದ್ ರೊಕ್ಕ ಬರ್ತಾವ, ಕೆಲ್ಸಕ್ಕೂ ಹೋಗಿಲ್ಲ ಈಗ. ಇಲ್ಲವ ಇಲ್ಲ, ನನ್ ಕಡೆ ರೊಕ್ಕ ಇಲ್ಲ. ಏ ಹಂಗಲ್ಲ ಗೀತಾ, ಭಾಳ ಅರ್ಜೆಂಟ್ ಅದ, ಮುಂದಿನ ತಿಂಗಳ ಕೊಟ್ಟ ಬಿಡ್ತೀನಿ. ಏ ಅದಾವೆ ನೋಡಲ್ಲ, ಬಡ್ಡಿ ಹಾಕಿ ಕೊಡ್ತೀನಿ. ಮತ್ತೆ ಮಂದಿ ಎಲ್ಲರೂ ಹೆಂಗ್ ಬಡ್ಡಿ ಹಾಕಿ ಕೊಡ್ತಾರ ನೋಡು, ನಾನು ಹಂಗ ಬಡ್ಡಿ ಹಾಕಿ ಕೊಡ್ತೀನಿ. ಏ ಭಾಳ ಅಂದ್ರೆ ಭಾಳ ಅರ್ಜೆಂಟ್ ಇತ್ತು. ಹ್ಮ್ ಇದ್ರ ನೋಡಲ್ಲ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಡು. ನನ್ ಕಡೆ ರೇ ರೊಕ್ಕಿಲ್ಲ, ಈಕೆರ ಬಡ್ಡಿ ಹಾಕಿ ಕೊಡ್ತೀನಿ ಅನ್ನಕತ್ತಾಳ. ಏನ್ ಮಾಡ್ಲಿ, ಹೆಂಗಾರ ಅಡ್ಜಸ್ಟ್ ಮಾಡ್ಕೊಡ್ಲೆ ಏನ? ಹ್ಮ್ ಏನ್ ಮಾಡೋಣ? ಏ ಕೊಡುನ್ ತಡಿ, ಒಂದು ತಿಂಗಳ ಮಟ್ಟಿಗೆ ಕೊಟ್ರೆ ಮತ್ತೆ ಬಡ್ಡಿ ರೊಕ್ಕ ಬರ್ತೈತಿ. ಹ್ಮ್ ಅದು ಏನು ಕೆಲಸ ಇರ್ಲಾರ್ದೆ ರೊಕ್ಕ ಬರ್ತೈತಿ ಅಂದ್ರೆ ಯಾಕೆ ಬಿಡುದು, ಹೌದಿಲ್ಲ? ಹ್ಮ್ ಹೆಂಗ್ ಅಡ್ಜಸ್ಟ್ ಮಾಡೋದು? ಹೆಂಗಾರ ಹೊಂದಾಣಿಕೆ ಮಾಡಿ ಕೊಡ್ತೀನಂತೆ. ಹ್ಮ್ ಹತ್ತು ಸಾವಿರ ಬೇಕೇನು ಕೈತಾ? ಹ್ಮ್ ನನ್ನ ಕಡೆ ಯಾರ ಇಲ್ಲ, ನಿನಗರ ಭಾಳ ಅರ್ಜೆಂಟ್ ಅದ ಅನ್ನಕತ್ತಿ. ಹ್ಮ್ ನೋಡುನ್ ತಡಿ. ಅಯ್ಯ ನೋಡುನ್ ತಡಿ ಅಂತ ಹೇಳಿ ಬಿಡಾಕ್ ಹೋಗ್ಬೇಡವಾ ಗೀತಾ, ಹೆಂಗಾರ ಮಾಡಿ ಹೊಂದಾಣಿಕೆ ಮಾಡಿಕೊಡು. ನಮ್ಮವ್ರ ನಮಗ ಆಗ್ಲಿಕ್ಕಂದ್ರೆ ಹೆಂಗ, ಹೌದಿಲ್ಲ? ಹ್ಮ್ ಅದಕ್ಕೆ ಒಂದೇ ಓಣ್ಯಾಗಿನವರಾಗಿ ಅಕ್ಕ ತಂಗಿಯರಂಗ ಇದ್ದಂಗ ಅದೀವ್ ನಾವ. ಕೊಡಲ್ಲ ಇದೊಂದ್ಸತಿ, ತಿಂಗಳಾಗುರಾಗ ಕೊಟ್ಟ ಬಿಡ್ತೀನಿ ನಾನು. ಹಾ ಮತ್ತೆ ಮಂದಿ ಹಂಗ ಒಟ್ಟು ಮೋಸ ಮಾಡೋದಿಲ್ಲ ನಾನು. ಒಂದು ತಿಂಗಳ ಆಗುರಾಗ ಕೊಟ್ಟು ಕುಲ್ಲ ಮಾಡಿಬಿಡ್ತೀನಿ ಹತ್ತು ಸಾವಿರ ರೂಪಾಯಿ ಅದ್ರ ಬಡ್ಡಿ. ಮತ್ತೆ ನೀ ಏನು ಬರೋದು ಬೇಡವ, ನಾನು ನಿಮ್ಮ ಮನೆ ಬಂದು ಕೊಡ್ತೀನಂತ. ಹೆಂಗಾರ ಮಾಡಿ ಒಂದಿಟ್ಟು ಹೊಂದಾಣಿಕೆ ಮಾಡಿ ಕೊಡುವಲ್ಲ. ಹ್ಮ್ ಆಯ್ತು ರಕೈತಾ, ನೋಡುನಂತ. ಹ್ಮ್ ನನ್ನ ಗಂಡ ಬರ್ತಾನ, ಕೇಳ್ತೀನಿ. ಸಂಜೆಗೆ ಸಂಜೆ ಕೊಡ್ತೀನಂತ ತಗೋ. ಹ್ಞೂ ಮತ್ತೆ ಪಕ್ಕಾ ಕೊಡ್ತೀಯಿಲ್ಲ? ಹ್ಮ್ ಆಯ್ತು ತಗೋ, ಬರ್ತೀನಂತ. ಹ್ಮ್ ಎಷ್ಟಕ್ಕೆ ಬರಲಿ? ಹ್ಮ್ ಐದಾರಕ್ಕೆ ಬಾ, ಸಂಜೆಗೆ ಸಂಜೆ ಕೊಡ್ತೀನಂತ ತಗೋ ನಾನು. ಹ್ಮ್ ಹ್ಮ್ ಆಯ್ತು ತಗೋ, ಐದಾರಕ್ಕೆ ಬರ್ತೀನಿ ನೋಡು. ಮರಿಬೇಡ ಆಗಿತ್ತ ಮತ್ತೆ? ಏ ಇಲ್ಲ ತಗೋ, ನಾ ಯಾಕೆ ಮರೀಲಿ, ಮರಿಯಲ್ಲ, ಕೊಡ್ತೀನಂತ ತಗೋ. ಹ್ಮ್ ಹ್ಮ್ ಆಯ್ತು ತಗೋರವ, ನಾ ಬರ್ತೀನಂತ. ಹ್ಮ್ ಹ್ಮ್ ಏನ್ ಮಾಡ್ಲಿ, ಹತ್ತು ಸಾವಿರ ರೂಪಾಯಿ ಹೆಂಗಾರ ಮಾಡಿ ಹೊಂದಿಸ್ಬೇಕಲ್ಲ, ಏನಾರ ಮಾಡಂತಡಿ. ಗೀತಾ, ಏ ಗೀತಾ. ಹಾ ಬಂದೆ ಬಂದೆ, ಬಾರೇ ಜಲ್ದವ, ಒಳಗ್ ಬಾ. ಏ ಇಲ್ಲಿ ತಡಿಯಯ್ಯವ, ಭಾಳ ಅರ್ಜೆಂಟ್ ಐತಿ. ಏ ಹೋಗ್ಬೇಕು ನಾನು. ಅದು ಗುಂಪಿನ ರೊಕ್ಕಿದ್ವಲ್ಲ ಅವು, ಇದು ಬ್ಯಾಂಕಿಗೆ ಹೋಗಿ ಕಟ್ ಬರ್ಬೇಕಾಗಿತ್ತು. ಈ ತಿಂಗಳ ನಂದ ಪಾಳೆ ಐತಿ, ಒಂದ್ ಸ್ವಲ್ಪ ನನಗೆ ಕೆಲಸ ಬಂದಾವು, ಅದಕ್ಕೆ ನೀ ಹೋಗಿ ಕಟ್ ಬರ್ತೀಯನಂತ ಹೇಳಿ ಕೇಳಾಕ್ ಬಂದಿದ್ದೆ. ಏ ಇಲ್ಲಿ ಬಿಡ ಜಲ್ಜವ, ನಾನು ಕೆಲಸ ಅದಾವ, ನಾನು ಖಾಲಿ ಇಲ್ಲ, ಹೋಗಕ್ ಆಗೋದಿಲ್ಲ, ನೀವ ಯಾರು ಹೋಗಿ ಬಂದ್ಬಿಡ್ರಿ. ಅಯ್ಯ ಹೌದೇನ? ಹ್ಮ್ ನೀನು ಖಾಲಿ ಇಲ್ಲ, ನೀ ಖಾಲಿ ಇರ್ತಿ ಅಂತೇಳಿ ಈ ಸರಿ ನೀ ತುಂಬ, ಮುಂದಿನ ಸಾರಿ ನಿನ್ನ ಪಾಳೆ ಇದ್ದಾಗ ನಾ ತುಂಬಿದ್ರೆ ಆಯ್ತು ಅನ್ಕೊಂಡು ಬಂದಿದ್ದೆ ನೋಡು. ಹ್ಮ್ ರೊಕ್ಕ ಹೋಗಿ ತುಂಬಿ ಬಂದಿದ್ರೆ ಚಲೋ ಆಕಿತ್ತೆ. ಹೋಲ್ ಬಿಡು, ಮತ್ತೇನ್ ಮಾಡೋದು, ನೀನು ಕೆಲಸ ಅದಾವನಾತಿ. ಆಯ್ತು ತಗೋ, ನಮ್ಮ ಯಾರಿಗಾರ ಹೇಳ್ತೀನಂತೆ.
ಅಯ್ಯ ನನ್ನ ತಲಿ ಬಟಾಟಿ. ಅಲ್ಲ, ಜಲ್ಜವ ಹೆಂಗಾರು ರೊಕ್ಕ ಕೊಡಾಕ ಬಂದಿದ್ಲ. ಹ್ಮ್ ಕವಿತಾ ಹೆಂಗಾರು ರೊಕ್ಕ ಕೇಳಿದ್ಲ. ಅವ ರೊಕ್ಕ ಬ್ಯಾಂಕಿಗೆ ಕಟ್ಟು ಬದ್ಲಿ ಈಗ ಕವಿತಾ ಕೊಟ್ಟೆ. ಹ್ಮ್ ಮುಂದಿನ ತಿಂಗಳ ಹೆಂಗಾದ್ರೂ ನಂದ ಪಾಳೆ ಐತೆ. ಅವಾಗಿಂದ ಇವಾಗಿಂದ ಎರಡು ಕೂಡ ಹೋಗಿ ಬ್ಯಾಂಕಿಗೆ ಕಟ್ಟಿದ್ರೆ ಮುಗಿತೈತೆ. ಬ್ಯಾಂಕಿನವ್ರು ಬಂದ್ ಕೇಸಂದ್ರ ಗುಂಪಿನವ್ರಿಗೆ ರೊಕ್ಕ ಕಟ್ಟಿಲ್ಲ ಅಂತ ಹೇಳ್ತಿದ್ರು. ಹ್ಮ್ ಏನ್ ಮಾಡದ? ಏನ್ ಮಾಡಕ್ ಏನೈತಿ? ಹ್ಮ್ ಈ ತಿಂಗಳ ರೊಕ್ಕ ಮುಂದಿನ ತಿಂಗಳ ಎರಡು ಕೂಡ ಬ್ಯಾಂಕಿಗೆ ತುಂಬಿದ್ರೆ ಆಯ್ತು. ಅಷ್ಟ ಮಾಡ್ತೀನಿ ತಡಿ. ಏ ಜಲ್ಜವ, ಜಲ್ಜವ ಬಾರೇ ಇಲ್ಲಿ. ಯಾಕ ಗೀತಾ, ಎದಕ್ ಒದ್ರಾಕತ್ತಿ? ಯವ್ವ, ನನ್ನ ಮೊದ್ಲೇ ಅರ್ಜೆಂಟ್ ಐತಿ, ಹೋಗ್ಬೇಕು ನಾನು. ಮತ್ತೆ ಯಾರಿಗಾರ ಹೇಳ್ತೀನಿ ತಡಿ. ಮತ್ ನೀನು ಹೋಗಕ್ ಒಲ್ಲನಕತ್ತಿ, ಯಾರಿಗಾರ ಹೇಳಿ ರೊಕ್ಕ ಕೊಟ್ಟು ಹೋಗ್ತೀನಂತ ನಾನು. ಏ ಇಲ್ ತಡಿ ಏ ಜಲ್ಜವ, ನಾನು ಹೊಕ್ಕಿನ ತಗೋ ತುಂಬಾಕ. ಪಾಪ ನೀನು ಏನ ಅರ್ಜೆಂಟ್ ಕೆಲಸ ಐತೆ ಅನ್ನಕತ್ತಿ. ಆಯ್ತು ತಗೋ, ನಾನು ಹೊಕ್ಕಿನಿ. ಮತ್ತೆ ನೀ ಈಗಾರ ಏನ ಕೆಲಸದ ಒಂದಿ? ಏ ಇರ್ಲಿ ಬಿಡು, ನಿನ್ ಕೆಲಸ ನೀ ಮಾಡ್ಕೋ ಹೋಗ. ಮತ್ತ ನಾ ಯಾರಿಗಾರ ಹೇಳಿ ಗುಂಪಿನಾಗ ಯಾರ ಇದ್ದ ಇರ್ತಾರಲ್ಲ, ಅವ್ರ ಪಾಳೆ ಇದ್ದ ನಾ ತುಂಬ್ತೀನಂತ ಅವ್ರ ಕೈಯಾಗ ಕೊಟ್ಟು ಹೊಕ್ಕಿನ ತಗೋ ನಾನು. ಅಯ್ಯ ಇಲ್ಲಿ ಕೂಡ ಜಲ್ಜವ, ಅದೇನ ಇಲ್ಲೇ ಅಲ್ಲ ಹೋಗೋಣ ತುಂಬಿ ಬರ್ತೀನಿ. ನಂದೇನಿ ಕೆಲಸ ಅರ್ಜೆಂಟ್ ಇಲ್ಲ, ತುಂಬಿ ಬರ್ತೀನಿ ಕೊಡು ನಾನು. ಹ್ಮ್ ಆಯ್ತು ತಗೋ ಹಂಗಾರ, ಚಲೋ ಆಯ್ತು. ಮತ್ ನಾ ಯಾರಿಗಾರ ಹೇಳ್ಬೇಕಂತ ಮಾಡಿದ್ದೆ, ಮತ್ತೆ ನೀನೇ ತುಂಬ ಬರ್ತೀನಿ ಅನ್ನಕತ್ತಿ. ಆಯ್ತು ತಗೋ, ಈ ಸತಿ ನೀ ತುಂಬ, ನಿನ್ ಪಾಳೆ ಇದ್ದಾನ ಹೊಕ್ಕಿ ನನ್ ತುಂಬಾಕ. ಹ್ಮ್ ಆಯ್ತು ತಗೋ, ತುಂಬ ಬರ್ತೀನಂತ ನಾನು. ಹ್ಮ್ ಹೊಕ್ಕಿನ ತಗೋ ತುಂಬಾಕ. ಹ್ಮ್ ಹತ್ತು ಸಾವಿರ ರೂಪಾಯಿ ಅದಾವ ನೋಡ್ಗೀತ, ಅವೆಲ್ಲ ಗುಂಪಿನವರು ಸೇರಿ ಅಷ್ಟಾಗ್ಯಾವ. ಚಂದಾಗಿ ತುಂಬಾ. ಏ ಆಯ್ತು ರೇಯವ್ವ, ತುಂಬ ಬರ್ತೀನಿ. ಅಲ್ಲ, ನನ್ನ ಪಾಳೆ ಇದ್ದ ನಾ ಏನ್ ತುಂಬಾಕ್ ಹೋಗೇ ಇಲ್ಲೇನ? ಏ ತುಂಬ ಬರ್ತೀನಿ ತಗೋ, ನೀ ಯಾಕೆ ಚಿಂತೆ ಮಾಡ್ತಿ? ಆಯ್ತವ ತುಂಬಾರವ, ಪುಣ್ಯ ಬರ್ತೈತ್ ನೋಡು. ನಂದು ಅರ್ಜೆಂಟ್ ಕೆಲಸ ಐತಿ, ಹೊಕ್ಕಿ ನಾನು ಹಂಗಾರ. ನೀನೇ ತುಂಬ ಬರ್ತೀನಿ ಅನ್ನಕತ್ತಿ, ಚಲೋ ಆಯ್ತು ಬಿಡವ, ಹೊಕ್ಕಿನಂತ ನಾನು. ಹ್ಮ್ ಆಯ್ತು ತಗೋ, ಚಿಂತೆ ಮಾಡಕ ಹೋಗ್ಬೇಡ ನೀನೆ, ನಾ ಎಲ್ಲ ತುಂಬ ಬರ್ತೀನಿ, ಹೋಗ್ ನೀನೆ. ಹ್ಮ್ ನನಗೆ ಭಾಳ ಖುಷಿ ಆಗಕತ್ತೈತಿ. ಅದೇನ ಅಂತಾರಲ್ಲ, ರೋಗಿ ಬೇಯಿಸಿದ್ದ ಹಾಲುವಣ್ಣ, ಡಾಕ್ಟರ್ ಹೇಳಿದ್ದ ಹಾಲುವಣ್ಣ, ಹಂಗಾಯ್ತು. ಕೈತಾ ಹತ್ತು ಸಾವಿರ ರೂಪಾಯಿ ಕೇಳಿದ್ಲು, ಜಲ್ಜವ ಹತ್ತು ಸಾವಿರ ರೂಪಾಯಿ ತಂದು ಕೊಟ್ಟಾಳ. ಹ್ಮ್ ಇವತ್ತು ತಗೊಂಡೋಗಿ ಕೈತಾ ಕೊಡ್ತೀನಿ. ಏ ಆಕೆ ಮುಂದಿನ ತಿಂಗಳ ಬಡ್ಡಿ ಇವು ಹತ್ತು ಸಾವಿರ ರೂಪಾಯಿ ಕೊಡ್ತಾಳೆ. ಮುಂದಿನ ತಿಂಗಳ ಹೆಂಗಾದ್ರೂ ನಂದ ಪಾಳೆ ಐತಿ, ಇವು ಹತ್ತು ಸಾವಿರ ರೂಪಾಯಿ ಮತ್ತು ಮುಂದಿನ ತಿಂಗಳ ಹತ್ತು ಸಾವಿರ ರೂಪಾಯಿ ಒಯ್ದೆ ಹ್ಮ್ ಎರಡು ಕೂಡಿ ಇಪ್ಪತ್ತು ಸಾವಿರ ರೂಪಾಯಿ ಒಮ್ಮೆ ಕಟ್ಟು ಬಂದ್ಬಿಡ್ತೀನಿ. ಹ್ಮ್ ಗುಂಪಿನವ್ರಿಗೆ ಏನು ಗೊತ್ತಾಗೋದಿಲ್ಲ, ಬ್ಯಾಂಕಿನವ್ರೇನು ಬಂದೇನು ಗುಂಪಿನವರಿಗೆ ಹಿಂಗ್ರಿ ನೀವು ರೊಕ್ಕ ಕೊಟ್ಟಿಲ್ರಿ ಅಂತ ಹೇಳ್ತಾರೇನು? ಅವ್ರೇನು ಹೇಳೋದಿಲ್ಲ. ಹ್ಮ್ ಮತ್ತೆ ನನಗೆ ಬಡ್ಡಿ ರೊಕ್ಕ ಉಳಿತಾವು, ಅದ್ರಾಗ ಹತ್ತು ಬಡ್ಡಿ ಕೊಡ್ತೀನಿ ಅಂದಾಳೆ. ಹ್ಮ್ ಅದಕ್ಕೆ ಹೆಂಗಾರ ಮಾಡಿ ರೊಕ್ಕ ಉಳಿಸ್ಕೋಬೇಕಲ್ಲ. ಹ್ಮ್ ಅದ್ರಾಗ ಏನು ಕೆಲಸ ಇಲ್ಲ ಬಗಸಿಲ್ಲ, ಹಿಂಗ ರೊಕ್ಕ ಕೊಟ್ಟು ಹಿಂಗ ರೊಕ್ಕ ತಗೊಳಕ ಹ್ಮ್ ಐದಾರು ಸಾವಿರ ರೂಪಾಯಿ ಬಡ್ಡಿ ಬರ್ತೈತೆ ಅಂದ್ರೆ ಯಾಕೆ ಬಿಡೋದು? ಆಹಾ, ಇದು ನಂದು ಮೈಂಡ್ ಅಲ್ಲ, ಗೀತಾದ ಮೈಂಡ್ ಅಲ್ಲ, ಮಾಸ್ಟರ್ ಮೈಂಡ್ ಐತಿ. ಏ ತು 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 ಏನೇನಕತ್ತೆ, ಮಾಸ್ಟರ್ ಮೈಂಡ್ ಮಾಸ್ಟರ್ ಮೈಂಡ್ ಐತಿ ನಂದು. ಹ್ಮ್ ಏನೋ ಕೆಲಸ ಬಗಸಿ ಇರ್ಲಾರ್ದೆ ಬಡ್ಡಿ ರೊಕ್ಕ ಉಳ್ಸಾಕತ್ತೀನಿ ನಾನು. ಹ್ಮ್ ಇವ್ ರೊಕ್ಕ ಹೋಗಿ ಮೊದ್ಲು ಕೈತಾ ಕೊಟ್ಟು ಬಂದ್ಬಿಡ್ತೀನಿ, ಆಕೇನು ಬರೋದೇ ಬೇಕಾಗಿಲ್ಲ. ಹ್ಮ್ ನೋಡ್ರಿ, ನಾರ ಈ ಕೈತಾ ರೊಕ್ಕ ಕೊಟ್ಟಿದ್ದು ಯಾರ ಮುಂದೆ ಹೇಳೋದಿಲ್ಲ, ನೀವು ಮತ್ತೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಸುಮ್ಮನೆ ಬಿಡ್ರಿ, ಏನಾಗ್ಲಿ ಏನ್ ಹೋಗ್ಲಿ. ಆ ಸಪ್ಪನ ಬೇಳೆ ಕೈಯಾಗ ಜಂಪರ್ ಹೊಲೆ ಕೊಟ್ಟಿನಿ, ಏ ಎಲ್ಲೆಲ್ಲಿ ಕೊಡಕತ್ತಿಲ್ಲ ನೋಡ. ಅಲ್ಲ ಬಿಡಾಡಿ ಎಲ್ಲಾ ಜಂಪರ್ ಹೊಲ್ ಕೊಡ್ತಾಳ, ನಂದಂದ್ರ ಒಟ್ಟ ಹೊಲ್ ಕೊಡುದಿಲ್ಲ ನೋಡ. ತಡೀಕಿನ ಮನಿಗೆ ಹೋಗ ಬಂದ್ಬಿಡ್ತೀನಿ, ಕೊಟ್ಟು ಆರು ತಿಂಗಳಾಗೈತಿ ಇನ್ನ ಕೊಟ್ಟಿಲ್ಲ, ಇವತ್ತು ಹೋಗಿ ಕೇಳೇ ಬಿಡ್ತೀನಿ. ಯವ್ವ ಗೀತ ಬರಕತ್ತಾಳಲ್ಲ ಈ ಕಡೆ. ಯವ್ವ ನೋಡಿರ ಈಕಿ ಪಕ್ಕ ರೊಕ್ಕನ ಕೇಳ್ತಾಳೆ, ಮಾತಾಡ್ಸುತ್ತ ಬೇಡ. ಆಮೇಲೆ ಈಕಿ ಸಪ್ಪನ ಬೇಳೆ ಮನೆಗೆ ಆಮೇಲೆ ಹೋದ್ರಾಯ್ತು. ತಡಿಯವ್ವ ಹೋಗಿ ನಾ ಆಮೇಲೆ ಬರ್ತೀನಿ ಮತ್ತೆ. ಕವಿತಾ, ಏ ಕವಿತಾ.
ಏ ಕವಿತಾ, ಏ ಕವಿತಾ, ಏ ಯವ್ವ, ನಾಯಿ ಒದ್ರಂಗ ಒದ್ರಕತ್ತೀನಿ, ಏನಕ್ಕೆ ಓಣಿ ಅಣ್ಣಲಾಗ್ಯಾಳಲ್ಲ? ಏ ಕವಿತಾ. ಅಯ್ಯ, ಕಿವಿ ಮಂದಾಗ್ಯಾವ ನೋಡಾಗಿತ್ತ, ಏ ಕೇಳಿಸ್ಲಿಲ್ಲ. ಮತ್ ನೀ ಯಾರಿಗಾರ ಒದ್ರಕತಿ ಅಂತ ಮಾಡಿದ್ದೆ, ನನಗ ಒದ್ರಕತ್ತೀನ? ಅಯ್ಯಯ್ಯವ, ಕೇಳಿಲ್ಲ ನೋಡು. ಏನಾಗಿತ್ತ? ಕೆಲಸ ಅದು ಎಲ್ಲ ಆಯ್ತೇನ? ಏನ್ ಈ ಕಡೆ ಬಂದಿಯಲ್ಲ? ಏ ಏನಿಲ್ಲ, ಇಲ್ಲಿ ಶಾರದಕ್ಕನ ಮನೆ ಹೊಂಟಿದ್ದೆ. ನಂಗ ರೊಕ್ಕದ ಏನಾಯ್ತ ಕವಿತಾ? ರೊಕ್ಕ? ಯಾರ ರೊಕ್ಕ? ಯಾಕ ಕವಿತಾ ಹಿಂಗ ಅನ್ನಕತ್ತೀಯಲ್ಲ? ಮೊನ್ನೆ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋಗಿಯಲ್ಲ, ಆ ರೊಕ್ಕ? ಹ್ಮ್ ಆ ರೊಕ್ಕೇನ? ಏ ಮತ್ತ ಬೇರೆ ಯಾವ್ದಾರ ರೊಕ್ಕ ಮಾಡಿದ್ದೆ ತಗ, ನೆನಪೈತಿ. ಏ ಆ ರೊಕ್ಕ ಹೆಂಗ್ ಮರಿಲಿ, ನೆನಪೈತಿ. ಅಯ್ಯವ್ವ, ಒಮ್ಮೆ ಜೀವ ಜೀವ ಬಂದಂಗೈತಲ್ಲ ಯವ್ವ, ಗಾಬ್ರಿನೇ ಮಾಡಿದಲ್ಲ ಯಾವ ರೊಕ್ಕ ಅಂತ ಹೇಳ್ಕೇಶಂದ್ರ. ಅಯ್ಯವ್ವ, ನೆನಪರ ಐತಲ್ಲ, ಸಾಕ್ ತಗೋ. ಅಯ್ಯವ್ವ, ಗಾಬ್ರಿನ ಆಯ್ತಲ್ಲ. ಅಯ್ಯ, ಅಷ್ಟ ಗಾಬ್ರಕ್ಕಿ? ಏ ರೊಕ್ಕ ಇಸ್ಕೊಂಡಕ್ಕಿಗೆ ನೆನಪಿರೋದಿಲ್ಲೇನ? ಏ ನನಗೆ ನೆನಪೈತಿ, ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದು ಕೊಡ್ತೀನಿ ತಗೋ. ಏ ನಾ ಎಲ್ಲರ ಓಡೋಕಿನಿ, ನೀ ಎಲ್ಲರ ಓಡೋಕಿ, ಏ ಇಬ್ರು ಒಂದೇ ಊರಾಗಿನವರು, ಒಂದೇ ಓಣ್ಯಾಗಿನವರು. ಏ ಕೊಡ್ತೀನಿ ತಗೋ. ಹ್ಮ್ ನನ್ನೂ ಒಂದ್ ಕಡೆ ರೊಕ್ಕ ಬರುವುದವ, ಅವು ಬಂದು ಅಂದ್ರ ಪಟ್ಟ ಹೇಳಿ ತಟ್ಟ ಹೇಳಿ ಮನೆಗೆ ಬಂದು ಕೊಟ್ಟ ಬಿಡ್ತೀನಿ. ಆ ರೊಕ್ಕ ಬರೋಣ ನಿಮ್ಮ ಮನೆಗೆ ಬಂದು ಎನಿಸ್ತೀನಿ ನೋಡ, ನಿನ್ನ ಕೈಯಾಗ ಎನಿಸಿ ಕೊಟ್ಟ ಹತ್ತು ಸಾವಿರ ರೂಪಾಯಿ, ಅದ್ರದ್ದು ಐದು ಸಾವಿರ ರೂಪಾಯಿ ಬಡ್ಡಿ ಕೊಟ್ಟ ಬಿಡ್ತೀನಿವ, ನಾ ಅಂತ ಇಟ್ಕೊಳ್ಳೋದಿಲ್ಲ. ಹ್ಞೂ ಹ್ಞೂ ಆಯ್ತು ತಗೋ, ನೆನಪರ ಆಗಲ್ಲ, ಸಾಕು ಬಿಡು. ಏ ನೆನಪಿರ್ಲಾರ್ದೆ ಹೆಂಗ? ನೆನಪೈತಿ ನೆನಪೈತಿ. ಏ ನಾ ಒಟ್ಟ ಮರಿದಿಲ್ಲವ, ಇಂಥದ್ರೊಳಗ ರೊಕ್ಕದ ವಿಷಯದಾಗಂತ್ರು ಮೊದ್ಲು ನಾ ಮರಿಯುದಿಲ್ಲ. ಏ ರೊಕ್ಕ ತಗೊಂಡ್ರ ಮರಿವಿನ ಕಾಯಿಲೆ ಇರಬಾರ್ದ, ಏಯವ್ವ ಮನಿನೇ ಹಾಳು ಮಾಡಿಬಿಡ್ತಾವು. ಹ್ಮ್ ನಾ ಇನ್ನತನ ಆದ್ರೂ ರೊಕ್ಕ ಕೊಡುದಾಲಿ ತಗೊಳುದಾಲಿ ಎರಡರೊಳಗು ಚೊಕ್ಕಂದ್ರೆ ಚೊಕ್ಕ ನೋಡ, ಯಾರಿಗೆ ಮೋಸ ಮಾಡೋದಿಲ್ಲ. ಅವ್ರೆಟ್ ನನ್ನ ಮೇಲೆ ನಂಬಿಕೆ ಇಟ್ಟಿರ್ತಾರ, ನಾನು ಒಟ್ಟ ನಂಬಿಕೆ ಇಟ್ಟು ರೊಕ್ಕ ಕೊಟ್ಟು ಆ ವಿಷಯದಿಂತ್ರ ಕುಲ್ಲ ಆಗ್ಬಿಡ್ತೀನವ. ನಂದು ವ್ಯವಹಾರ ಚೊಕ್ಕ ಚೊಕ್ಕ ಐತ್ ನೋಡ. ಹ್ಮ್ ಹ್ಮ್ ಆಯ್ತು ತಗೋರವ, ಆದಟ್ಟು ಜಲ್ದಿ ಕೊಡು. ಹ್ಮ್ ಅದೇ ಹೇಳತ್ತೀನಲ್ಲ, ನನ್ನ ರೊಕ್ಕ ಬರುವದವು, ಅವು ಹಿಂಗ್ ಬಂದಂದ್ರೆ ನಿಮ್ಮ ಮನೆಗೆ ಬರ್ತೀನಿ, ಒಂದ್ ಈಟ್ ರೊಕ್ಕ ಬರುತ್ತನ ತಡ್ಕೊರವ. ಹ್ಮ್ ಹ್ಮ್ ಆಯ್ತು ತಗೋ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರೋ ಹೊಸ ನೋಡತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.